ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ ಐವತ್ತೈದು. ಅರ್ಧ ದಿನದವರೆಗೂ ರಜತ್ ಮೇಲೆ ಕೋಪ ಮಾಡಿಕೊಂಡಿದ್ದ ಧೃತಿ ಅವನು ಬಂದರೂ ಅವನ ನೋಡದೆ ಸುಮ್ಮನೆ ಕುಳಿತಿದ್ದಳು. ಅವಳ ನಡೆ ಕಂಡು ಆಶ್ಚರ್ಯಗೊಂಡವ ಅವಳ ರೇಗಿಸಿದ. ಆದರೂ ಅವಳಿಂದ ಯಾವುದೇ ಪ್ರತಿಕ್ರಿಯೆ ಬರದೇ ಹೋದಾಗ ಅವಳ ಗಲ್ಲ ಹಿಡಿದು ತಲೆಯ ಮೇಲೆತ್ತಿದ. ಅಳುತ್ತಿದ್ದಳು ಧೃತಿ. ಅವನು ಯಾಕೆಂದು ಕೇಳಿದಾಗ ಅಲ್ಲಿಯವರೆಗೂ ತಡೆದಿಟ್ಟಿದ್ದ ಅಳು ಒತ್ತರಿಸಿಕೊಂಡು ಬಂತು. ಅವನ ಎದೆಗೆ ಒರಗಿ ಬಿಕ್ಕಿ ಬಿಕ್ಕಿ ಅತ್ತಳು. ಯಾಕೆ, ಏನಾಯಿತು? ಅವಳ ಕಣ್ಣುಗಳ ಒರೆಸಿ ಕೈಗಳನ್ನು ತನ್ನ ಸುಪರ್ದಿಗೆ ತೆಗೆದುಕೊಂಡು ನುಡಿದ. ಏ ಏನೂ ಇಲ್ಲ ಬಿಕ್ಕುತ್ತಲೇ ನುಡಿದಳು. ಏನೂ ಇಲ್ಲ ಅಂದರೆ ಇಷ್ಟಳ್ತಾ ಇದೆಯಾ, ಏನಾಯಿತು ಅಂತ ಹೇಳಮ್ಮ ಎದೆಗೆ ಒದಗಿಸಿಕೊಂಡು ಕೇಳಿದ. ಏನಿಲ್ಲ ಬಿಡಿ ಎಂದು ತಪ್ಪಿಸಿಕೊಳ್ಳಲು ನೋಡಿದಳು. ಏನಿಲ್ಲ ಅಂತ ಪದೇ ಪದೇ ಹೇಳಿ ನನಗೆ ಕೋಪ ತರಿಸ್ಬೇಡ, ಏನಾಯಿತು ಅಂತ ಹೇಳಿ ಅಳು. ವಿನಾಕಾರಣ ಅವಳು ಅಳುವ ಮೇಲೆ ಕೋಪ ತಾನಾಗಿಯೇ ಬರುತ್ತಿತ್ತು. ಎಂತ ಇಲ್ಲ ಅಂತ ಹೇಳಿದೆ ಅಲ್ವಾ ಎಂದು ಅವನ ಕೈ ಸರಿಸಿ ಅಲ್ಲಿಂದ ಹೋಗಲು ನೋಡಿದಳು. ಇವಾಗ ಹೇಳ್ತೀಯಾ ಇಲ್ಲ ಒದೆ ತಿಂತೀಯಾ ಮುಂಗೈ ಹಿಡಿದೇ ಕೇಳಿದ. ಅದು ಅದು ನೀವು ಕೋಪ ಮಾಡಿಕೊಳ್ಳಬಾರದು ಅವನ ಕಣ್ಣಿನಲ್ಲಿ ಕಣ್ಣಿಟ್ಟು ನೋಡಿದಳು. ಇವಾಗ ಹೇಳಿಲ್ಲ ಅಂದರೆ ಮಾಡ್ಕೊಳ್ತೀನಿ ಅವಳ ಕಣ್ಣುಗಳ ಆಳದಲ್ಲಿ ಕಳೆದೇ ಹೋಗಿದ್ದವ. ಅದು ಹೊಟ್ಟೆ ಹಸಿತಿದೆ, ಪಾನಿಪುರಿ ತಿನ್ನಬೇಕು ಅನ್ನಿಸ್ತಿದೆ ಕಣ್ಮುಚ್ಚಿ ನುಡಿದಳು. ಅವನ ನೋಡಲು ಭಯ. ಇಷ್ಟೊಂದು ಸುಳ್ಳು ಹೇಳೋದು ಒಳ್ಳೆಯದಲ್ಲ, ಇವಾಗ ನಿಜ ಹೇಳ್ತೀಯೋ ಇಲ್ವೋ ಒಮ್ಮೆಲೆ ಅಬ್ಬರಿಸಿದ. ಇಲ್ಲ ರಜತ್, ನಾನು ನಾನು ನಂಗೆ ನೀವು ಬೇಕು ರಜತ್. ಅಪ್ಪ ನಿಮ್ಮನ್ನು ದೂರ ಮಾಡ್ತೀನಿ ಅಂತಿದ್ದಾರೆ, ನನಗೆ ನೀವು ಬೇಕು ರಜತ್. ಅಜ್ಜಿನ ಸಾಯಿಸ್ತೀನಿ ಅಂತ ಬೆದರಿಕೆ ಹಾಕ್ತಿದ್ದಾರೆ ರಜತ್. ನಾನು ನಾನು ನಿಮ್ಮಿಂದ ದೂರ ಹೋಗಬೇಕಂತೆ ಬಿಕ್ಕುತ್ತಲೇ ನುಡಿದಳು ಧೃತಿ. ಅವನೆದೆಗೆ ಒರಗಿ ಇದ್ದು ಅಷ್ಟು ಕಣ್ಣೀರು ಹೊರಹಾಕಿದಳು. ಅವಳ ನೋವ ಕಂಡವನ ಕಣ್ಣಲ್ಲೂ ನೀರಾಡಿದರೆ ಒಮ್ಮೆ ಕಡೆಯಿಂದ ಕೋಪ ಉಕ್ಕಿ ಬರುತ್ತಿತ್ತು. ಧೃತಿ ತನ್ನೆಲ್ಲ ಒಲವನ್ನು ಒಂದೇ ಪದದಲ್ಲಿ ತುಂಬಿ ನುಡಿದ. ಅವಳನ್ನು ಮಂಚದ ಮೇಲೆ ಕೂರಿಸಿ ಕುಡಿಯಲು ನೀರು ಕೊಟ್ಟು ಮಾತು ಮುಂದುವರೆಸಿದ. ನೋಡು, ನಿನಗೆ ಅನ್ನಿಸ್ತಾ ಇದೆಯಾ ನಾನು ನಿನ್ನ ದೂರ ಮಾಡ್ತೀನಿ ಅಂತ? ನಿಮ್ಮಪ್ಪ ಏನೇ ಪ್ರಯತ್ನ ಮಾಡಿದರೂ ನಾನು ಅರ್ಧಕ್ಕೆ ಅವಕಾಶ ಕೊಡೋದಿಲ್ಲ. ಅಕಸ್ಮಾತ್ ನೀನೇ ಬೇರೆ ಆಗಲೇಬೇಕು ಅನ್ನೋ ಸಂದರ್ಭ ಬಂದರೆ ನನ್ನ ನಿನ್ನ ಸಾವಿನ ನಂತರ ಮಾತ್ರ. ಅವಳ ಕೈ ಹಿಡಿದು ನುಡಿದ. ನುಡಿದವನ ಮನದಲ್ಲಿ ಬರೀ ಪ್ರೀತಿ ತುಂಬಿತ್ತು. ಆದರೆ ಸದಾ ಇಂಥ ಗಳಿಗೆಗೆ ಕಾಯುವ ಅಶ್ವಿನಿ ದೇವತೆಗಳು ಅದಾಗಲೇ ಅವನ ಮಾತಿಗೆ ಅಸ್ತು ಅಂದಾಗಿತ್ತು. ಅದು ಹಾಗಲ್ಲ ರಜತ್, ಮಧ್ಯಾಹ್ನ ಅವರು ಸಿಕ್ಕಿದ್ರು.
ಅವನ ಮೇಲೆ ನಾನು ಬೈದು ಬಂದೆ. ಇವಾಗ ಫೋನ್ ಮಾಡಿದರೆ ಹೆದರಿಸ್ತಿದ್ದಾರೆ. ಅಮ್ಮನಿಗೂ ಹೊಡೆದು ಬಡಿದು ಮಾಡ್ತಿದ್ದಾರಂತೆ. ಅಜ್ಜಿಗೂ ಏನಾದರೂ ಮಾಡ್ತೀನಿ ಅಂತಾರೆ. ನಿಜಕ್ಕೂ ನಿಮ್ಮ ಮೂವರಲ್ಲಿ ಒಬ್ಬರಿಗೆ ಏನೇ ಆದರೂ ನಾನಂತೂ ಬದುಕೋದಿಲ್ಲ. ರಜತ್ ಅವಳ ದುಃಖದಲ್ಲಿ ಮನದಲ್ಲಿ ಮುಡುಗುಡುತ್ತಿತ್ತು. ತನ್ನಿಂದಲೇ ತನ್ನವರಿಂದ ತನ್ನವರಿಗಾಗಿ ಅಪಾಯ ಎಂದು ಮನದಲ್ಲೇ ಕೊರಗುತ್ತಿದ್ದಾಳೆ. ಅಯ್ಯೋ ಹುಚ್ಚಿ, ನೋಡಿಲ್ಲಿ, ನನಗೆ ಅವರೇನೂ ಮಾಡಲು ಸಾಧ್ಯವೇ ಇಲ್ಲ. ಇನ್ನು ಅತ್ತೆ ಅವರೊಬ್ಬರೇ ನಿನ್ನ ಹೆದರಿಸುವ ಅಸ್ತ್ರ. ಅಜ್ಜಿಗೂ ಅವರಿಂದ ಏನೂ ತೊಂದರೆ ಆಗದು. ನೀನು ಇದೆಲ್ಲದರ ಚಿಂತೆ ಬಿಟ್ಟು ಓದಿನ ಕಡೆ ಗಮನ ಕೊಡು. ಮೆಲ್ಲಗೆ ಅವಳ ಹಣೆಗೆ ಮುತ್ತಿಟ್ಟು ಚುಂಬಿಸಿದ. ಪ್ರಾಮಿಸ್, ಏನೂ ಆಗಲ್ಲ ಅಲ್ವಾ? ಹಾಗೇನಾದರೂ ಆಗುತ್ತೆ ಅಂದರೆ ನಾನು ದೂರ ಹೋಗ್ತೀನಿ, ನೀವೆಲ್ಲ ಚೆನ್ನಾಗಿರಿ ಎಂದವಳ ಮಾತಿಗೆ ಕೋಪ ಬಂದಿತ್ತು ಅವನಿಗೆ. ಹೋಗೆ ಹೋಗು, ಇಷ್ಟೆಲ್ಲ ಹೇಳಿದರೂ ಮತ್ತದೇ ರಾಗ ಹಾಡ್ತಾಳೆ ಎಂದು ಬೈದ. ಬೈಬೇಡಿ ನೀವು, ನನಗೆ ಮತ್ತೆ ಅಳು ಬರುತ್ತೆ. ಚಿಕ್ಕ ಮಕ್ಕಳಂತೆ ಕೆಳತುಟಿ ಉಬ್ಬಿಸಿ ಅಳಲು ಶುರು ಮಾಡಿದಳು. ಮತ್ತೆ ಪದೇ ಪದೇ ನನ್ನ ಬಿಟ್ಟು ಹೋಗ್ತೀನಿ ಅಂತೀಯಲ್ಲೇ, ಇದಕ್ಕಾಗಿಯೇ ಇಷ್ಟು ವರ್ಷ ಕಾದಿದ್ದು? ಇಷ್ಟೇನಾ ನಿನ್ನ ಪ್ರೀತಿ? ನೀಲ್ಲದೆ ನಾನು ಬದುಕ್ತೀನ? ಈ ಜೀವ ಉಸಿರು ಕಣೆ ನೀನು, ಮೆಲ್ಲಗೆ ಮೃದು ಧ್ವನಿಯಲ್ಲಿ ಹೇಳಿದ. ಅವನ ಪರಿಗೆ ತನ್ನ ಅಳು ನಿಲ್ಲಿಸಿ ಅವನ ತೆಕ್ಕೆಗೆ ಜಿಗಿದಳು. ಚಾರಿ ಮಾಮ, ಚಾರಿ ಮಾಮ, ನಾ ಇನ್ಮೇಲೆ ಅಳಲ್ಲ, ನೀನು ನಗ್ನಗ್ತಾ ಇಲು, ಆಮೇಲೆ ನನಗೆ ಚಾಕಿ ತಂದ್ಕುದು, ಪುಟ್ಟ ಧೃತಿಯಂತೆ ನುಡಿದು ಅವನ ಮುಖದ ಮೇಲೆ ಮುತ್ತಿನ ಮಳೆ ಗರೆದಳು. ಓಕೆ ಕಣೆ, ನೀನು ನಗ್ತಾ ಇರಬೇಕು ಎಂದವ ಅವಳು ನಿಲ್ಲಿಸಿದ ಜಾಗದಿಂದ ಶುರು ಮಾಡಿದ ತುಟಿಗಳನ್ನು ಬಂಧಿಸಿದ್ದ. ಸ್ವಲ್ಪ ಕ್ಷಣಗಳವರೆಗೂ ಮುತ್ತಿನ ಜೇನನ್ನು ಆಹ್ವಾದಿಸಿದರು ದೂರ ಸರಿದು ನಿಂತರು. ಸಾರಿ ಧೃತಿ, ಎಕ್ಸೈಟ್ಮೆಂಟಲ್ಲಿ ನೀನು ಮೂಡ್ ಆಫ್ ಮಾಡಿಕೊಂಡ್ರೆ ನಾನು ರೊಮ್ಯಾಂಟಿಕ್ ಮೂಡ್ ಆನ್ ಮಾಡ್ಕೊಳ್ತೀನಿ, ಸಾರಿ ಎಂದು ತಾನು ಮಾಡಿದ್ದ ತಪ್ಪೆಂದು ಕ್ಷಮೆಯಾಚಿಸಿದ. ಇಲ್ಲ ಅಂದಿದ್ರೆ ಕೊಡ್ತಾ ಇರಲಿಲ್ವಾ? ತಾನು ಸಂಪೂರ್ಣ ನಿಮ್ಮವಳು, ನಿಮ್ಮ ಪ್ರೀತಿ ಒಂಚೂರು ಕಡಿಮೆ ಇಲ್ಲದೆ ನನಗಷ್ಟೇ ಸೇರಬೇಕು ಎಂದು ಗತ್ತಿನಿಂದ ಹೇಳಿ ಅವನ ಕೆನ್ನೆಗೆ ಸಿಹಿಯಾದ ಮುತ್ತಿಟ್ಟು ಓಡಿದಳು ಕೆಳಗೆ. ಚೈಲ್ಡ್, ಯಾವಾಗ ದೊಡ್ಡೋಳ ಥರ ಇರ್ತಾಳೋ, ಯಾವಾಗ ಚಿಕ್ಕ ಹುಡುಗಿ ಥರ ಆಗ್ತಾಳೋ ಎಂದು ನಗುತ್ತಾ ತನ್ನ ಕೆಲಸ ಮುಂದುವರೆಸಿದ. ಅವಳು ಪ್ರತಿ ಚರ್ಚೆಯೂ ಇಷ್ಟ ಅವನಿಗೆ. ಅರ್ಧ ಗಂಟೆಯ ನಂತರ ರಾಜಶೇಖರ್ ಬರೆ ಕರೆ ಬಂದಿತ್ತು ರಜತ್ಗೆ. ಮೊಬೈಲ್ ಪರದೆ ಮೇಲೆ ಮಾವ ಎಂಬ ಹೆಸರು ನೋಡಿದ್ದೇ ಮನದಲ್ಲಿ ವ್ಯಂಗ್ಯವಾದ ನಗು ಹಾದು ಹೋಗಿತು. ಹಲೋ, ಮಾತಿನಲ್ಲಿ ಅಹಮ್ಮಿತ್ತು. ಹೇಳಿ ಮಾವ, ವ್ಯಂಗ್ಯವಾಗಿಯೇ ಕೇಳಿದ. ನನ್ನ ಮಗಳೇನು ಮಾಡ್ತಿದ್ದಾಳೆ ಅಳಿಯಂದ್ರೆ? ಅವನ ಮಾತು ಏನೂ ಕಮ್ಮಿ ಇಲ್ಲ. ನನ್ನ ಮುದ್ದು ಮಾಡ್ತಿದ್ದಾಳೆ. ವಿಡಿಯೋ ಕಾಲಲ್ಲಿ ಮಾಡ್ಲಾ ಮಾವ, ನಮ್ಮ ರೊಮ್ಯಾನ್ಸ್ ನೋಡಿರಂತೆ. ಮಾತಿನಲ್ಲಿ ಇವನೇನು ಕಡಿಮೆ ಇಲ್ಲ. ಕೇಳಿದ್ದಕ್ಕೆ ಸರಿಯಾಗಿ ಉತ್ತರ ನೀಡಿ ಅಳಿಯಂದ್ರೆ, ಮಾತ್ಯಾಕೋ ಮೃದುವಾಗುತ್ತಿತ್ತು. ನಿಮ್ಮ ಊಹೆ ನಿಜ ಆಗಿಲ್ಲ ಮಾವ, ಅವಳು ಎಂದಿಗೂ ನನ್ನ ಬಿಟ್ಟು ಹೋಗಲ್ಲ. ನಮ್ಮದು ಬರೀ ಪ್ರೀತಿಯಲ್ಲ, ಬಾಲ್ಯದ ಪ್ರೀತಿ. ನಿಮ್ಮ ತಲೆ ಕೆಳಗೆ ಮಾಡಿ ನಿಂತರೂ ಅದು ಅಸಾಧ್ಯ. ನೀವು ಅವಳನ್ನು ಹೆದರಿಸಲು ನೋಡಿದರೆ ಅದರ ಪರಿಣಾಮ ಕೆಟ್ಟದಾಗಿರುತ್ತೆ. ಮಾತಿನಲ್ಲಿ ಕೋಪ ಬೆರೆಸಿ ನುಡಿದ. ಹೋ ಅಳಿಯಂದ್ರೆ, ಎಲ್ಲ ಹೇಳಿದ್ಲಾ? ಸರಿ ಬಿಡಿ. ಏನೋ ಮಗಳು ಅಂತ ಒಂಚೂರು ಮಮಕಾರ ಇತ್ತು, ಈಗಿಲ್ಲ. ಮುಂದೆ ಆಗೋದನ್ನು ಸ್ವಾಗತ ಮಾಡೋಕೆ ಸಿದ್ಧರಾಗಿರಿ ಎಂದ ರಾಜಶೇಖರ್. ನನ್ನ ಧೃತಿ, ನನ್ನ ಅಮ್ಮಮ್ಮ, ನನ್ನ ಅತ್ತೆ ಏನಾದರೂ ಆದರೆ ನಿನ್ನ ಜೀವಂತ ಉಳಿಸಲ್ಲ ರಾಜಶೇಖರ್, ಹೆಚ್ಚು ಕಡಿಮೆ ಕಿರಿಚಿಯೇ ಬಿಟ್ಟ.
ಕೂಲ್ ಕೂಲ್ ಅಳಿಯ ಅಲ್ಲ ಮಗಳ ಗಂಡ. ನಿನ್ನ ಅತ್ತೆ, ನಿನ್ನ ಧೃತಿ, ನಿನ್ನ ಅಮ್ಮಮ್ಮ ಬಿಟ್ಟು ಮತ್ಯಾರೂ ಇಲ್ಲ. I mean ನಿನ್ನ ಸಾಕು ತಂದೆ, ನಿನ್ನ ಸಾಕು ತಾಯಿ, ನಿನ್ನ ಸಾಕು ತಂಗಿ, ನಿನ್ನ ಚಡ್ಡಿ ದೋಸ್ತ್ ವ್ಯಂಗ್ಯವಾಗಿ ಹೇಳಿದಾಗ ಒಂದು ಕ್ಷಣ ವಿಚಲಿತವಾದ ರಜತ್. ಯಾಕಳಿಯಂದ್ರೆ ಮಾತು ನಿಂತೋಯ್ತಾ? ನಿನ್ನ ಸಾಕು ಕುಟುಂಬಕ್ಕೆ ಏನಾದರೂ ಪರವಾಗಿಲ್ವಾ ಎಂದು ಮತ್ತೊಮ್ಮೆ ಅವನೇ ನುಡಿದ. ನೋ, ಅವರ ಮೇಲೆ ಒಂದೇ ಗೆರೆ ಬಿದ್ದರೂ ನಾನು ಸಹಿಸೋದಿಲ್ಲ. ನಿನ್ನ ಅಲ್ಲಿಯೇ ಹೂತಾಕಿ ಬಿಡ್ತೀನಿ ಅಬ್ಬರಿಸಿದ ರಜತ್. ಓ, ಅಂದರೆ ನಿನ್ನ ವೀಕ್ ಪಾಯಿಂಟ್ ತುಂಬ ಇವೆ. ಹಾಗಿದ್ರೆ ಮೊದಲು ನಿರಂಜನ್ ಟಾರ್ಗೆಟ್ ಮಾಡ್ತೀನಿ. ನಿನ್ನ ಕೌಂಟ್ಡೌನ್ ಸ್ಟಾರ್ಟ್ ಅಳಿಯಂದ್ರೆ, ಒಬ್ಬೊಬ್ಬರನ್ನೇ ಉಳಿಸಿಕೊಳ್ಳಿ ಎಂದು ನಕ್ಕವ ಕರೆ ತುಂಡರಿಸಿದ. ಹಲೋ ಹಲೋ ಎಂದು ಕಿರಿಚಿದವ ಮತ್ತೆ ಫೋನ್ ಮಾಡಲು ರಿಸೀವ್ ಮಾಡಲಿಲ್ಲ. ಹಲೋ ನೀರು, ಎಲ್ಲಿದ್ದೀಯಾ? ಭಯದಿಂದಲೇ ಫೋನ್ ಮಾಡಿದ ನಿರಂಜನ್ಗೆ. ನಾನು ಊರಲ್ಲಿದ್ದೀನಿ ಕಣೋ, ಅಪ್ಪಂಗೆ ಲೈಟಾಗಿ ಶುಗರ್, ಅದಕ್ಕೆ ನಿನ್ನೆ ಬಂದೆ. ಯಾಕೋ ಏನಾಯಿತು? ಅವನ ಧ್ವನಿ ಕೇಳಿ ಸಮಾಧಾನಗೊಂಡವ. ಮಗ ನೀನು ಸೇಫಾಗಿರೋ, ಮತ್ತು ಲಾವಣ್ಯ ಅವ್ರಿಗೂ ಹೇಳು, ಅಪ್ಪ ಅಮ್ಮ ಹುಷಾರು, ಮತ್ತೇನು ಕೇಳಬೇಡ, ಎಲ್ಲೇ ಹೋದರೂ ಜಿ ಎಸ್ ಪಿ ಆನ್ ಮಾಡಿರು ಎಂದು ಉಸ್ ಒಂದೇ ಉಸಿರಿಗೆ ಹೇಳಿದ. ಓಕೆ ಮಗ, ನೀನಿಷ್ಟು ಟೆನ್ಸ್ ಆಗಬೇಡ. ಗೆಳೆಯನ ಕೋಪ ಒತ್ತಡದ ಬಗ್ಗೆ ತಿಳಿದಿದೆ ಅವನಿಗೆ. ಹಾ ಮಗ, ಬರುವಾಗ ಅವರನ್ನು ಸೇಫ್ ಮಾಡಿ ಬಾ, ಇಲ್ಲಿ ತುಂಬ ಕೆಲಸ ಇದೆ. ರಾಜಶೇಖರ್ ಅಟ್ಟಹಾಸ ಆದಷ್ಟು ಬೇಗ ಮಟ್ಟ ಹಾಕಬೇಕು. ಅವನಿಗೆ ತನ್ನವರ ಕಾಪಾಡಿಕೊಳ್ಳುವ ಚಿಂತೆ. ಸರಿ ಮಗ ಎಂದು ಇಬ್ಬರೂ ಒಂದಷ್ಟು ಹರಟೆ ಕರೆ ತುಂಡರಿಸಿದರು. ನಂತರ ತನ್ನ ಕೆಲಸ ಚುರುಕು ಮಾಡಿದ ರಜತ್ ರಾಜಶೇಖರ್ ವೀಕ್ ವೀಕ್ ಪಾಯಿಂಟ್ ಕಂಡುಹಿಡಿಯಲು ಪ್ರಯತ್ನ ಮಾಡಿದ. ಇಬ್ಬರು ನಗುತ್ತಾ ಅಂದಿನ ದಿನ ಕಳೆದರು. ಅವನಿಗೆಷ್ಟೇ ನೋವಿದ್ದರೂ ಅವರ ಮುಂದೆ ತೋರಲಾರ. ಅವರ ನಡುವೆ ಕೋಳಿ ಜಗಳ ಅಂತೂ ಇದ್ದೇ ಇತ್ತು. ಆದರೆ ಅಜ್ಜಿಗೆ ಅವರಿಬ್ಬರ ಈ ಪರಿಯೇ ಇಷ್ಟ. ರಜತ್, ನಾನಿವತ್ತು ಇಲ್ಲಿ ಮಲಗಲಾ? ರಾತ್ರಿ ಮಲಗುವಾಗ ರಜತ್ನ ಎದೆಗೆ ತೋರಿಸಿ ನುಡಿದಳು. ಈ ಹೃದಯ ನಿಂದೇ ಕಣೆ, ಅದಕ್ಕೆ ಪರ್ಮಿಷನ್ ಕೇಳ್ತೀಯಾ ಎಂದವ ನಗುತ್ತ ತನ್ನ ಕೆಲಸ ಬದಿಗಿರಿಸಿ ಅವಳನ್ನು ತಬ್ಬಿ ಮಲಗಿದ. ರಜತ್, ನೀವು ಎಷ್ಟು ಪ್ರೀತಿ ಮಾಡ್ತೀರಾ ನನ್ನ? ಒಂದೈದು ಎರಡು ನಿಮಿಷದ ನಂತರ ಮಾತು ತೆಗೆದಳು. ಎಷ್ಟು ಅಂದರೆ ಎಂದು ಕೇವಲ ನಿಮಿಷ ಯೋಚಿತ. ನಿಮಗೆ ಎಷ್ಟು ಪ್ರೀತಿ ಮಾಡ್ತೀನಿ ಅಂತಾನೆ ಗೊತ್ತಿಲ್ಲ ಮೂತಿ ಉಬ್ಬಿಸಿ ನುಡಿದಳು. ಮೊದಲು ನೀ ಹೇಳು ನೋಡೋಣ. ಅವಳ ಪ್ರಶ್ನೆ ಅವಳತ್ತಲೇ ಎಸೆದ. ಎಷ್ಟು ಅಂದರೆ ಇಷ್ಟು. ನನ್ನ ಜೀವ ಇರೋದೇ ನಿಮ್ಮಲ್ಲಿ, ನೀವು ಇಲ್ಲ ಅಂದರೆ ನಾನಿಲ್ಲ ಒಂದೇ ವಾಕ್ಯದಲ್ಲಿ ಉತ್ತರಿಸಿದಳು. ಅಷ್ಟೇನಾ? ಅವನ ಪ್ರಶ್ನೆ ಗೊಂದಲ ಮೂಡಿತು ಅವಳಿಗೆ. ಅಷ್ಟೇನಾ ಅಂದರೆ ಏನರ್ಥ ರಜತ್? ಗೊಂದಲಕ್ಕೆ ಪಿಡಿಪಿಡಿ ಕಣ್ಣು ಬಿಟ್ಟು ಕೇಳಿದಳು ಮೂಗಳು ಹಿಂಡಿ. ಮೀನು ನೀರನ್ನು ಎಷ್ಟು ಇಷ್ಟಪಡುತ್ತೋ ಅಷ್ಟು, ಹಕ್ಕಿ ಹಾರೋದನ್ನು ಎಷ್ಟು ಇಷ್ಟಪಡುತ್ತೋ ಅಷ್ಟು, ಹೃದಯ ಒಡೆಯೋದನ್ನು ಎಷ್ಟು ಇಷ್ಟಪಡುತ್ತೋ ಅಷ್ಟು, ಭೂಮಿ ತಿರುಗೋದನ್ನು ಎಷ್ಟು ಇಷ್ಟಪಡುತ್ತೋ ಅಷ್ಟು, ನವಿಲು ಕುಣಿಯೋದನ್ನು ಎಷ್ಟು ಇಷ್ಟಪಡುತ್ತೋ ಅಷ್ಟು, ರೈತ ಭೂಮಿಯನ್ನು ಎಷ್ಟು ಇಷ್ಟಪಡುತ್ತಾನೋ, ಯೋಧ ತನ್ನ ತಾಯ್ನಾಡನ್ನು ಎಷ್ಟು ಇಷ್ಟಪಡುತ್ತಾನೋ ಅಷ್ಟು, ಕೊನೆಯದಾಗಿ ಮರ ಗಾಳಿಯನ್ನು ಎಷ್ಟು ಇಷ್ಟಪಡುತ್ತೋ ಅಷ್ಟು ಇಷ್ಟ ಕಣೆ ನೀನು. ಅವಳು ವಾಕ್ಯದಲ್ಲಿ ಹೇಳಿದನ್ನು ಪ್ಯಾರಾದಷ್ಟು ಮಾಡಿ ನುಡಿದ. ಎರಡರ ಅರ್ಥವೂ ಒಂದೇ ಅಲ್ವಾ? ಈ ಜೀವ ಇರದೆ ಈ ಜೀವ ಇರಲ್ಲ ಅಂತ ಎಂದವಳು ಅವನನ್ನು ಗಟ್ಟಿಯಾಗಿ ಅಪ್ಪಿ ಮಲಗಿದಳು. ಹೌದು, ಈ ಜೀವಕ್ಕೆ ಉಸಿರೇ ನೀನು ಎಂದವ ಅವಳ ಹಣೆಗೆ ಬೆಚ್ಚನೆಯ ಮುತ್ತಿಟ್ಟು ಮಲಗಿದ.
ಮಧ್ಯರಾತ್ರಿ ಹನ್ನೆರಡು ದಾಟಿ ಹತ್ತು ನಿಮಿಷಕ್ಕೆ ಧೃತಿಯ ಫೋನ್ ರಿಂಗ್ ಆಯಿತು. ಹಲೋ ಎಂದು ನಿದ್ದೆಗಣ್ಣಲ್ಲಿ ನುಡಿದಳು. ಅತ್ತಲಿಂದ ಬಂದ ಧ್ವನಿ ಕೇಳಿ ಎದ್ದು ಕುಳಿತು. ಏನಾಯಿತು ಧೃತಿ? ಅವಳ ಆತಂಕ ನೋಡಿ ಅವನು ಎದ್ದು ಕುಳಿತ. ಅದು ಅತ್ತಿಗೆಗೆ ಹೆರಿಗೆ ನೋವು ಶುರುವಾಗಿದೆ ಅಂತೆ, ಯಾವುದೋ ವೆಹಿಕಲ್ ಸಿಗ್ತಾ ಇಲ್ವಂತೆ, ಪ್ಲೀಸ್ ಬನ್ನಿ ರಜತ್, ಹೋಗೋಣ ಎಂದು ಅವಸರಿಸಿದಳು. ಸರಿ ಬಾ ಎಂದವ ಅವಳಿಗೆ ಜಾಕೆಟ್ ಹೊದಿಸಿ ಕರೆದುಕೊಂಡು ಹೋದ. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ.